ನಮಸ್ಕಾರ, Decoder ಮೀಡಿಯಾಗೆ ಸ್ವಾಗತ. ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಜಾತಿ ಸಮೀಕ್ಷೆಗಳು ನಡೀತಾ ಇವೆ. ಬಿಹಾರದಲ್ಲಿ ಚುನಾವಣೆ ಇದೆ ಅಂತ ಅಲ್ಲಿ ಚುನಾವಣಾ ಪೂರ್ವ ಸಮೀಕ್ಷೆಗಳು ನಡೀತಾ ಇವೆ. ಈ ರೀತಿ ಅನೇಕ ಸಮೀಕ್ಷೆಗಳು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅಲ್ಲಿ ನಡೀತಾ ಇರ್ತವೆ ಆವಾಗವಾಗ. ಬಟ್ ನಿಜವಾಗಿಯೂ ನಡಿಬೇಕಾದಂಥ ಸಮೀಕ್ಷೆಗಳು ಯಾವುವು ಅನ್ನೋದ್ರ ಬಗ್ಗೆ ನನ್ನ ಅಭಿಪ್ರಾಯಗಳನ್ನ ಹಂಚಿಕೊಳ್ತೇನೆ. ಫಸ್ಟ್, ಜನರು ಎದುರಿಸುತ್ತುವಂಥ ಸಮಸ್ಯೆಗಳು ಯಾವುವು, ಅದ್ರ ಬಗ್ಗೆ ನಾವು ಸಮೀಕ್ಷೆ ಆಗ್ಬೇಕೆಲ್ಲ. ಅದನ್ನು ಸಾಮಾನ್ಯ ಜನರು ಈ ರಾ ಇಡೀ ರಾಜ್ಯದಲ್ಲಿ ಒಂದು ಅನುಭವಿಸುತ್ತಿರುವಂಥ ಸಮಸ್ಯೆಗಳು ಯಾವುವು, ಅದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕು. ದೀರ್ಘಕಾಲದಿಂದ ಅನುಭವಿಸುತ್ತಿರುವಂಥ ಸಮಸ್ಯೆಗಳು ಯಾವ್ಯಾವು, ಋತುಮಾನದಿಂದ ವೈಪರೀತ್ಯದಿಂದ ಉಂಟಾಗುವಂಥ ಸಮಸ್ಯೆಗಳು ಯಾವ್ಯಾವು, ಉದಾಹರಣೆಗೆ ಅತಿ ಹೆಚ್ಚು ಮಳೆಯಾದಾಗ ಉಂಟಾಗುವಂಥ ಸಮಸ್ಯೆಗಳು ಯಾವುವು, ಮತ್ತು ಮಳೆಗಾಲದಲ್ಲಾಯಿತು, ಬೇಸಿಗೆ ಕಾಲದಲ್ಲಿ ನೀರಿನ ಕೊರತೆ ಉಂಟಾಗುವಂಥ ಪದೇ ಪದೇ ಪ್ರತಿ ವರ್ಷವೂ ಕೂಡ ನೀರಿನ ಕೊರತೆ ಉಂಟಾಗದಾಗ ಜನರು ಅನುಭವಿಸುವಂಥ ಸಮಸ್ಯೆಗಳು ಯಾವುವು, ಇದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ರೀತಿ ಮೂಲಭೂತ ಸೌಲಭ್ಯಗಳು ಯಾವ ಸೌಲಭ್ಯಗಳು ಜನರಿಗೆ ತಲುಪ್ತಾ ಇಲ್ಲ, ಜನರು ಯಾವ ಮೂಲಭೂತ ಸೌಲಭ್ಯಗಳಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ. ಫಾರ್ ಉದಾಹರಣೆಗೆ ಈಗ ಮಳೆಗಾಲದಲ್ಲಿ ಈಗ ಗುಂಡಿಗಳ ಸಮಸ್ಯೆ ಜಾಸ್ತಿ ಕಾಣಕತ್ತಾವ ಈಗ ಇಂಥ ಮದು ಒಂದು ಮೂಲಭೂತ ಸಮಸ್ಯೆನೂ ಕೂಡ ಇದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕು. ಯಾವ್ಯಾವ ಊರಲ್ಲಿ ಇದು ಅತಿ ಹೆಚ್ಚು ಸಮಸ್ಯೆಗಳದಾವು, ಇದರಿಂದ ಸಾವು ನೋವು ಸಂಭವಿಸ್ಬೋದು, ಜನರು ಕಷ್ಟಪಡ್ತಾ ಇರ್ತಾರೆ ಹೋಗೋದಕ್ಕೆ ಬರೋದಕ್ಕೆ. ಇಂಥ ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ಜನರು ಅನುಭವಿಸುತ್ತುವಂಥ ಸಮಸ್ಯೆಗಳು ಯಾವುವು, ಇದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಇದು ಬಯಕೆಗಳಂದ್ರೇನು, ಜನರು ಈ ಸಮಸ್ಯೆಗಳನ್ನು ಪರಿಹರಿಸಲು ಯಾವ ರೀತಿ ನಿರೀಕ್ಷಿತ ಬದಲಾವಣೆಗಳು ಯಾವುವು ಅನ್ನೋದನ್ನೋದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕು. ಜನರು ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಪರಿಹಾರಗಳನ್ನು ಬಯಸ್ತಾರೆ, ಯಾವ ರೀತಿ ಬದಲಾವಣೆಗಳಾಗಬೇಕು, ಯಾವ ರೀತಿ ತಾ ಶಾಶ್ವತ ತಾತ್ಕಾಲಿಕ ಪರಿಹಾರಗಳು ಯಾವುವು, ಶಾಶ್ವತ ಪರಿಹಾರ ಯಾವ ರೀತಿ ಶಾಶ್ವತ ಪರಿಹಾರಗಳನ್ನು ಬಯಸ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಮೀಕ್ಷೆ ಆಗ್ಬೇಕಲ್ಲಿ. ಗಳಿಕೆ ಅಂದ್ರೆ ಅಲ್ಲಿ ಈ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಈ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ ಶಾಶ್ವತ ಪರಿಹಾರಗಳು ಯಾವುವು, ನಮ್ಮ ಜನರು ಅನುಭವಿಸುತ್ತಿರುವಂಥ ಸಮಸ್ಯೆಗಳಿಗೆ ಇದೇ ರೀತಿಯ ಸಮಸ್ಯೆಗಳು ಬೇರೆ ರಾಜ್ಯಗಳಲ್ಲಿ ಅದ ಆದಾಗ, ಬೇರೆ ರಾಜ್ಯಗಳಲ್ಲಿ ಬೇರೆ ದೇಶಗಳಲ್ಲಿ ಆದಾಗ ಅಲ್ಲಿನ ಸರ್ಕಾರಗಳು ಅಲ್ಲಿನ ವ್ಯವಸ್ಥೆಗಳು ಯಾವ ರೀತಿ ಪರಿಹಾರ ನೀಡ್ಯಾವು ಅನ್ನೋದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕಲ್ಲಿ. ಅದರಂಥ ಅತ್ಯುತ್ತಮ ಪರಿಹಾರಗಳು ಯಾವುವು, ನಮ್ಮ ಆ ಪರಿಹಾರಗಳು ನಮ್ಮ ಪ್ರದೇಶಕ್ಕೆ ಸೂಕ್ತ ಆಕ್ಕವೋ ಇಲ್ಲವೋ, ಅದನ್ನು ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಜಾರಿಗೆ ತರಬೇಕು ಅನ್ನೋದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕಲ್ಲ. ಈಗಿನ ಸರ್ಕಾರಗಳು ನಾವು ಎದುರಿಸುತ್ತಿರುವಂಥ ಸಮಸ್ಯೆಗಳಿಗೆ ಸೂಕ್ತವಾದ ಪರಿಹಾರಗಳನ್ನ, ಶಾಶ್ವತವಾದ ಪರಿಹಾರಗಳನ್ನ ನೀಡ್ತಾವೋ ಇದಾವೋ ಇಲ್ಲವೋ. ಆ ತಾತ್ಕಾಲಿಕ ಪರಿಹಾರಗಳನ್ನ ನೀಡೋದ್ರಿಂದ ಉಪಯೋಗ ಇಲ್ಲ ಅದನ್ನು. ಫಾರ್ ಉದಾಹರಣೆಗೆ ಅಂದ್ರೆ ಈಗ ಗುಂಡಿ ಅದಾವು, ಗುಂಡಿ ಮುಚ್ಚಿದ್ರು ಮತ್ತು ಇನ್ನೊಂದು ಸಲ ಮಳೆ ಆದಾಗ ಅದು ಕಿತ್ಕೊಂಡು ಹೋದ್ರೆ ಅದು ಪರಿಹಾರ ನೀಡ್ದಂಗೆ ಅಲ್ಲ, ಅದು ಅದು ದುಡ್ಡು ವೇಸ್ಟ್ ಆಗುತ್ತೆ, ಎಲ್ಲನೂ ವೇಸ್ಟ್ ಆಗುತ್ತೆ ಅದು. ನಾವು ಈಗ ಅನುಭವಿಸುತ್ತಿರುವಂಥ ಸಮಸ್ಯೆಗಳಿಗೆ ಈಗಿನ ಸರ್ಕಾರಗಳು ತಾತ್ಕಾಲಿಕ ಪರಿಹಾರಗಳನ್ನಷ್ಟೇ ನೀಡ್ತಾ ಇವೆಯೋ ಅಥವಾ ಶಾಶ್ವತ ಪರಿಹಾರಗಳನ್ನ ನೀಡ್ತಾ ಇದೆಯೇನೋ ಅನ್ನೋದ್ರ ಬಗ್ಗೆ ನಮ್ಗೆ ನಾವು ಏನು ಯಾವ ರೀತಿ ಅನುಭವಿಸಕತ್ತೇವೆ, ಶಾಶ್ವತ ಪರಿಹಾರಗಳನ್ನ ನೀಡ್ತಾ ಇವೆಯಾ ಅಥವಾ ಶಾಶ್ವತ ಪರಿಹಾರಗಳನ್ನ ಯಾಕೆ ನೀಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಸಮೀಕ್ಷೆ ಆಗ್ಬೇಕಿಲ್ಲ. ಯಾವ ರೀತಿ ಸಮಸ್ಯೆಗಳನ್ನ ಅನುಭವಿಸಕತ್ತಾರ, ಜನರ ಅನುಭವಗಳೇನು. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಈಗ ಜನರ ಮಳೆಗಾಲದಲ್ಲಿ ಗುಂಡಿಗಳು ಬಿದ್ದಾವಲ್ಲ, ಅವು ಗುಂಡಿಗಳನ್ನು ಮುಚ್ಚಿ ತಾತ್ಕಾಲಿಕವಾಗಿ ಮುಚ್ಚೋದ್ರಿಂದ ಉಪಯೋಗ ಇಲ್ಲ ಅದು. ಮತ್ತು ಆ ರಸ್ತೆ ಮೇಲೆ ನೀರು ನಿಲ್ಲಾರ್ದಂಗೆ ನೋಡ್ಕೋಬೇಕಲ್ಲ ಅದನ್ನು. ರಸ್ತೆ ಗಟ್ಟರಗಳಾಯ್ತು, ಡ್ರೈನೇಜ್ ಸಿಸ್ಟಮ್ ಆಯ್ತು, ಕರೆಕ್ಟಾಗಿ ಇದೇನೋ ಇಲ್ಲೋ ಅದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕಲ್ಲ. ಅದು ನೀರು ರಸ್ತೆ ಮೇಲೆ ನೀರು ಹತ್ರ ಮತ್ತೆ ಅದು ಹಾಕಿದ್ದು ಕಿತ್ಕೊಂಡು ಹೋಗಿಬಿಡುತ್ತಲ್ಲ ಅದು ಒಂದು ಮತ್ತೆ ಒಂದು ಮಳೆಗೆ. ಅದು ಮಾಡೋದ್ರಿಂದ ಉಪಯೋಗ ಇಲ್ಲ, ದುಡ್ಡೂ ವೇಸ್ಟ್ ಆಗುತ್ತೆ, ಎಲ್ಲ ಶ್ರಮನೂ ವೇಸ್ಟ್ ಆಗುತ್ತಲ್ಲ ಅದು. ಇದ್ರ ಬಗ್ಗೆ ಸಮೀಕ್ಷೆ ಆಗಬೇಕು. ಅಂದ್ರೆ ಯೋಜನೆಗಳು ಯಾವ ರೀತಿ ಜಾರಿಗೆ ಬರಾಕತ್ತವ ಅನ್ನೋದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕಲ್ಲ. ಅದನ್ನು ಅರಿವು ಅಂದ್ರೆ ಸರ್ಕಾರಗಳು ಶಾಶ್ವತ ಪರಿಹಾರಗಳನ್ನ ಯಾಕೆ ನೀಡ್ತಾ ಇಲ್ಲ, ಜನರು ಶಾಶ್ವತ ಪರಿಹಾರಕ್ಕೆ ಯಾಕೆ ಒತ್ತಾಯಿಸುವುದಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸಮೀಕ್ಷೆ ಆಗ್ಬೇಕಲ್ಲ. ಅದನ್ನು ಒಂದು ಅರಿವು ಇರ್ಬೇಕದು ಜನರಿಗೆ. ನಾವು ಅನುಭವಿಸುತ್ತಿರೋ ಸಂತ ಸಮಸ್ಯೆಗಳು ಇನ್ನೊಂದು ಊರಾಗೂ ಅನುಭವಿಸ್ತಿರ್ತಾರಲ್ಲ ಅದನ್ನು. ಜನರು ಯಾಕೆ ಸಮಯ ಜನರು ಯಾಕೆ ಒತ್ತಾಯಿಸೋದಿಲ್ಲ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಅನ್ನೋದ್ರ ಬಗ್ಗೆ ಒಂದು ಸಮೀಕ್ಷೆ ಆಗ್ಬೇಕಲ್ಲ. ಸ್ಥಳೀಯ ಸಮಸ್ಯೆಗಳು ಯಾವ್ಯಾವು, ಜನರು ಎದುರಿಸುತ್ತಿರುವಂಥ ಸಮಿ ಸ್ಥಳೀಯ ಸಮಸ್ಯೆಗಳು ಯಾವ್ಯಾವು, ಇಡೀ ರಾಜ್ಯದ ಜನರು ಸಾಮಾನ್ಯ ಜನರು ಅನುಭವಿಸುತ್ತಿರುವಂಥ ಸಮಸ್ಯೆಗಳು ಯಾವುವು, ಅದು ನಿರಂತರವಾಗಿ ಅನುಭವಿಸುತ್ತಂಥ ಅನುಭವಿಸುತ್ತಿರುವಂಥ ಸಮಸ್ಯೆಗಳು ಯಾವ್ಯಾವು ಅಥವಾ ಸ್ಥಳೀಯ ಸಮಸ್ಯೆಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಕೂಡ ಸಮೀಕ್ಷೆ ಆಗ್ಬೇಕಲ್ಲ. ಆ ಈ ಸಮೀಕ್ಷೆ ಸಮೀಕ್ಷೆಗಳಿಗೆ ಈ ಸಮಸ್ಯೆಗಳಿಗೆ ಒಂದು ಸೂಕ್ತವಾದ ಪರಿಹಾರ ಯಾವುದು ಅನ್ನೋದ್ರ ಬಗ್ಗೆಯೂ ಕೂಡ ಸಮೀಕ್ಷೆ ಆಗಬೇಕು ಅಲ್ಲಿ. ಅಂದ್ರೆ ಬೇರೆ ದೇಶಗಳಲ್ಲಿ, ಬೇರೆ ಪ್ರದೇಶಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಈ ರೀತಿ ಸಮಸ್ಯೆಗಳು ಉಂಟಾದಾಗ ಯಾವ ರೀತಿ ಪರಿಹಾರ ಕೈಗೊಂಡಾರ ಅವರು. ಬೇರೆ ದೇಶಗಳಲ್ಲಿ ನೋಡಿದಾಗ, ಅತ್ಯುತ್ತಮವಾದ ರಸ್ತೆಗಳನ್ನ ನೋಡಿದಾಗ ಅಲ್ಲಿ ಗುಂಡಿಗಳೇ ಕಾಣೋದಿಲ್ಲ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಯಾಕೆ ಗುಂಡಿಗಳು ಜಾಸ್ತಿ ಕಾಣ್ತವೆ ಅದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕಲ್ಲ. ಅದು ಎಲ್ಲಿ ಲೋಪ ಐತೆ ನಮ್ಮದಲ್ಲಿ, ನಮ್ಮ ಯೋಜನೆಗಳಲ್ಲಿ ಅಥವಾ ಕೆಲಸದಲ್ಲಿ ಎಲ್ಲಿ ಲೋಪ ಐತಿ, ಇಂಥ ಲೋಪ ಆಗದಂತೆ ನೋಡೋದಕ್ಕೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕಲ್ಲ. ಈಗಿನ ಸಮಸ್ಯೆಗಳಿಗೆ ಜನರಿಗೆ ಪರಿಹಾರ ಸಿಕ್ಕಿದೆಯಾ ಅಥವಾ ಸರ್ಕಾರ ನೀಡುವಂಥ ಪರಿಹಾರಗಳ ಬಗ್ಗೆ ಜನರು ಸಂತೋಷದಿಂದ ಇದ್ದಾರಾ ಅನ್ನೋದ್ರ ಬಗ್ಗೆ ಸಮೀಕ್ಷೆ ಆಗ್ಬೇಕಲ್ಲ. ಹೌದು, ಜನರು ಈಗಿನ ಸಮಸ್ಯೆಗಳಿಗೆ ಸರ್ಕಾರ ನೀಡುವಂತಹ, ಈಗಿನ ವ್ಯವಸ್ಥೆಗಳು ನೀಡುವಂಥ ಪರಿಹಾರಗಳಿಂದ ಜನರು ತೃಪ್ತಿಯಿಂದ ಇದ್ದಾರಾ ಅನ್ನೋದ್ರ ಬಗ್ಗೆ ಕೂಡ ಸಮೀಕ್ಷೆ ಆಗಬೇಕು. ಎಷ್ಟರ ಮಟ್ಟಿಗೆ ತೃಪ್ತಿಯಿಂದ ಇದ್ದಾರೆ. ಈಗ ಜನರ ಎದುರಿಸುತ್ತಿರುವಂಥ ಸಮಸ್ಯೆಗಳಿಗೆ ಸರ್ಕಾರದ ನೆರವಿನಿಂದ, ಸ್ಥಳೀಯ ಸರ್ಕಾರದ ನೆರವಿನಿಂದ ಅಥವಾ ಗ್ರಾಮ ಪಂಚಾಯತಿಗಿರ್ಬೋದು ಅಥವಾ ತಾಲೂಕು ಜಿಲ್ಲಾಡಳಿತದಿಂದ ಇರ್ಬೋದು, ಅದರ ನೆರವಿನಿಂದ ಜನರು ತಮ್ಮ ಸಮಸ್ಯೆಗಳನ್ನು ತಾವೇ ಪರಿಹರಿಸೋದಕ್ಕೆ ಸಾಧ್ಯ ಆಗುತ್ತಾ, ಯಾವ ರೀತಿ ಪರಿಹರಿಸಿಕೊಳ್ಬೋದು ಅನ್ನೋದ್ರ ಬಗ್ಗೆ ಕೂಡ ಸಮೀಕ್ಷೆ ಆಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ರೀತಿ ಒಂದು ಸಮೀಕ್ಷೆ ವಿವಿಧ ಸ ರೀತಿ ಯಾವುದೇ ಉಪ ಸಮೀಕ್ಷೆಗಳನ್ನ ಆಗೋದಕ್ಕಿಂತ ಜನರಿಗೆ ಅಭಿವೃದ್ಧಿಗೆ ಪೂರಕವಾದಂಥ ಸಮೀಕ್ಷೆಗಳು ಆಗ್ಬೇಕು ಅನ್ನೋದು ನನ್ನ ಉದ್ದೇಶ. ನಮಸ್ಕಾರ.